ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಒಣ ಕಣ್ಣಿನ ಸಮಸ್ಯೆ ಅಥವಾ ಶುಷ್ಕ ಕಣ್ಣು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ ಮಹೇಶ್ ಬಾಬು ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಕೇಳುಗರೆ, ಕಣ್ಣಿನ ಸಮಸ್ಯೆಯಿಂದ ಯಾರು ಬಳಲಿದ್ದಿಲ್ಲ. ಕೆಲವರಿಗೆ ದೀರ್ಘಕಾಲ ಸ್ಕ್ರೀನ್ ನೋಡೋದ್ರಿಂದ ಕಣ್ಣು ನೋವು, ತಲೆನೋವು ಉಂಟಾದರೆ, ಇನ್ನು ಕೆಲವರಿಗೆ ತಮ್ಮ ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸಲು ಅಸ್ಪಷ್ಟ ದೃಷ್ಟಿ, ಕಣ್ಣಿನ ಕೆರಳಿಕೆ ಅಥವಾ ಸದಾ ಒಣಗಿರುವ ಕಣ್ಣುಗಳು ಸಮಸ್ಯೆ ಉಂಟು ಮಾಡ್ತಿರ್ತವೆ. ಇಂದು ಈ ಒಣಗಿದ ಕಣ್ಣಿನ ಸಮಸ್ಯೆ ಅಥವಾ ನಾವೇನು ಶುಷ್ಕ ಕಣ್ಣು ಅಂತೀವಲ್ಲ, ಈ ಸಮಸ್ಯೆ ಯಾಕೆ ಉಂಟಾಗುತ್ತೆ, ಇದಕ್ಕೆ ಪರಿಹಾರ ಏನು ಎಂದು ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಮಹೇಶ್ ಬಾಬು ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಆ ವಿಭಾಗದ ಮುಖ್ಯಸ್ಥರು ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ, ತಮಿಳುನಾಡು ಮತ್ತು ಕರ್ನಾಟಕ ನೇತ್ರವಿಜ್ಞಾನ ಸಂಘ, ಅಖಿಲ ಭಾರತ ನೇತ್ರವಿಜ್ಞಾನ ಸಂಘ ಹಾಗೂ ಕರ್ನಾಟಕ ನೇತ್ರವಿಜ್ಞಾನ ಸಂಘದ ವೈಜ್ಞಾನಿಕ ಸಮಿತಿಯ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಹೇಶ್ ಬಾಬು ಅವರೇ.
ನಮಸ್ಕಾರ.
ಡಾಕ್ಟರ್, ಈ dry eye disease ಅಥವಾ ಒಣ ಕಣ್ಣಿನ ಸಮಸ್ಯೆ ಅಥವಾ ಶುಷ್ಕ ಕಣ್ಣು ಅಂದ್ರೆ ಏನು?
ಈ dry eye disease ಅಂತ ಇತ್ತೀಚೆಗೆ ನಾವು ತುಂಬ ಜಾಸ್ತಿಯಾಗಿ ಕೇಳ್ಪಡ್ತಾ ಇದ್ದೀವಿ. ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾದವರೆಗೂ ಎಲ್ಲರಿಗೂ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಈ dry eye ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ನಮ್ಮ ಕಣ್ಣಿನಲ್ಲಿರುವಂಥ ಒಂದು ಕಣ್ಣೀರಿನ ಪದರನೇ ಇರ್ತಲ್ಲ, ಅದ್ರ ಬಗ್ಗೆ ನಾವು ಫಸ್ಟ್ ತಿಳ್ಕೊಳ್ಳೋಣ. ನಮ್ಮ ಕಣ್ಣಿನಲ್ಲಿ ತೇವಾಂಶ ಇರ್ತದೆ, ಅಂದ್ರೆ ಒಂದು ನೀರಿನ ಅಂಶ ಇರ್ತದೆ. ನೀವು ಬೇರೆಯವ್ರ ಕಣ್ಣಲ್ಲಿ ನೋಡಿದಾಗ ಒಂದು ಮಿಂಚು ಥರ, ಲೈಟ್ ಥರ ಕಾಣಿಸ್ತಾ ಇರ್ತದೆ, ಅದು ಹೊಳೆಯುತ್ತದೆ. ಆದ್ರೆ ನಮ್ಮ ಕಣ್ಣಿನ ಕರಿಗುಡ್ಡ ಮೇಲ್ಗಡೆ ಒಂದು ನೀರಿನ ಅಂಶದಿಂದ ಕೂಡಿದಿರುವಂಥ ಒಂದು ಪರದೆ ಇರ್ತದೆ. ಆ ಪದರದಲ್ಲಿ ಬೇರೆ ಬೇರೆ ಥರದಂಥ ಒಂದು ಅಂಶಗಳಾಗಿರ್ಬೋದು, ಅಥವಾ ನೀರಿನ ಅಂಶ, ಮ್ಯೂಕೋಸ್ ಅಂಶ ಮತ್ತೆ ಫ್ಯಾಟ್, ಲಿಪಿಡ್ ಅಂಶ ಅಂತ ಹೇಳ್ತೀವಿ. ಇದೆಲ್ಲ ಸೇರಿ ಒಂದು ಪ್ರೊಟೆಕ್ಟಿವ್ ಲೇಯರ್ ತರ ಆಗಿರ್ತದೆ. ಅದು ಕಣ್ಣೀರಿನಿಂದ ಬರುವಂಥದ್ದು. ಆ ಕಣ್ಣೀರಿನಿಂದ ನಮಗೆ ಏನೇನು ಪ್ರಯೋಜನ ಆಗ್ತದೆ ಅಂದ್ರೆ, ಕಣ್ಣಲ್ಲಿ ಕಸ ಬಿದ್ದಾಗ, ಧೂಳು ಬಿದ್ದಾಗ ಅಥವಾ ಯಾವುದಾದ್ರೂ ರೋಗಕಾರಕ ಕ್ರಿಮಿಕೀಟಗಳು ಬಿದ್ದಾಗ ಅದನ್ನು ಹೋಗಲಾಡಿಸೋದು. ಹಾಗೆ ಅಲ್ಲಿ ಯಾವುದಾದ್ರೂ ಕಸ ಬಿದ್ದರೆ ಅದನ್ನ ಹೋಗಲಾಡಿಸ್ಲಿಕ್ಕೆ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ. ಅದಲ್ಲದೆ ನಮ್ಮ ದೃಷ್ಟಿಗೆ ಕೂಡ ಅದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಕಣ್ಣೀರು ಇಲ್ಲದೆ ಇರುವಾಗ, ಕಣ್ಣೀರು ಒಣಗಿದಾಗ ನಮ್ಮ ದೃಷ್ಟಿ ಕೂಡ ಕಣ್ಣು ಮಂಜೆ ಆಗ್ತದೆ. ಸೊ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಹತ್ತರವಾದ ಕಾರ್ಯವನ್ನು ವಹಿಸ್ತಾ ಇದೆ ಕಣ್ಣೀರಿಂದ. ಈ ಕಣ್ಣೀರಿನ ಅಂಶದಲ್ಲಿ ಹೆಚ್ಚು ಕಮ್ಮಿ ಆದ್ರೆ, ಅಂದ್ರೆ ಇಂಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ, ಅದು ಆದ್ರೆ ಅಥವಾ ಅದು ಕಮ್ಮಿ ಆದ್ರೆ, ಬೇರೆ ನೂರಾರು ಕಾರಣಗಳಿರ್ಬೋದು, ಅಂಥದ್ದೇನಾದ್ರೂ ಆದ್ರೆ ನಮ್ಮ ಕಣ್ಣಿನಲ್ಲಿ dry eye disease ಅಥವಾ ಶುಷ್ಕ ಕಣ್ಣು ಅಂತ ಹೇಳ್ತೀವಿ, ಅದು ಆಗ್ತದೆ. ಅದಕ್ಕೆ ಸುಮಾರು ಕಾರಣಗಳಿದೆ. ಅದು ಯಾವ ರೀತಿ ತಡೆಗಟ್ಟಬೇಕು, ಅದನ್ನ ಏನ್ ಮಾಡ್ಬೇಕಂತ ನಾವು ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಆಯ್ತು ಡಾಕ್ಟರ್, ಈ ಒಣ ಕಣ್ಣು ಸಮಸ್ಯೆಯಲ್ಲಿ ಬಗೆಗಳೇನಾದ್ರೂ ಇದೆಯಾ ಇದ್ರ ಬಗ್ಗೆ?
ಈ ಒಣಕಣ್ಣಲ್ಲಿ ಸುಮಾರು ಬಗೆಗಳಿದೆ. ಬಟ್ ಮುಖ್ಯವಾಗಿ ಎರಡು ರೀತಿ ನಾವು ಅದನ್ನು ವಿಂಗಡಣೆ ಮಾಡಬಹುದು. ಒಂದು, ಈ ಕಣ್ಣಿನಲ್ಲಿ ಕಣ್ಣೀರೇನು ಇರ್ತದಲ್ಲ ಅದು ಕಮ್ಮಿ ಉತ್ಪತ್ತನೆ ಆಗೋದು. ಅಂದ್ರೆ ಈ ನಮ್ಮ ಕಣ್ಣೀರಿನ ಅಂಶ ಟಿಯರ್ ಪ್ರೊಡಕ್ಷನ್ ಕಮ್ಮಿ ಆಗೋದು. ಸಾಮಾನ್ಯವಾಗಿ ಕಣ್ಣೀರಿನಲ್ಲಿ ಕಣ್ಣೀರು ಗ್ರಂಥಿಗಳಿರ್ತವೆ, ಅಲ್ಲಿಂದ ನಮಗೆ ಕಣ್ಣೀರಿನ ಒಂದು ಉತ್ಪಾದನೆ ಆಗ್ತಾ ಇರ್ತದೆ. ಆ ಕಣ್ಣೀರು ಗ್ರಂಥಿಗಳಲ್ಲಿ ಏನಾದರೂ ತೊಂದರೆ ಆದ್ರೆ ಕಣ್ಣೀರಿನ ಅಂಶ ಕಮ್ಮಿಯಾಗಿ ಉತ್ಪಾದನೆ ಆಗ್ತದೆ. ಅದರಿಂದ ನಾವು tear deficiency or aqueous deficiency dry eye ಅಂತ ಹೇಳ್ತೀವಿ. ಇನ್ನೊಂದು ಅಂದ್ರೆ ಇವಾಪರೇಟಿವ್ dry eye, ಅಂದ್ರೆ ಕಣ್ಣೀರಿನಲ್ಲಿ ಒಂದು ಎಣ್ಣೆಯ ಪದರ ಕೂಡ ಇರ್ತದೆ. ಅದು ಏನ್ ಮಾಡುತ್ತೆ ಅಂದ್ರೆ ಕಣ್ಣೀರನ್ನ ಕಾಪಾಡ್ಕೊಳ್ತದೆ. ಕೆಲವೊಬ್ಬರಲ್ಲಿ ಆ ಪದರ ಹೆಚ್ಚು ಕಮ್ಮಿ ಆದಾಗ ಏನಾಗ್ತದೆ, ಆ ಕಣ್ಣೀರು ನಾರ್ಮಲ್ ಆಗಿ ಉತ್ಪತ್ತಿ ಆದ್ರೂ ಕೂಡ ಅದು ಕಣ್ಣಿನ ಮೇಲೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಿಲ್ಲ, ಅದು ಆವಿಯಾಗಿ ಹೋಗ್ತದೆ. ಅದರಿಂದ ಕಣ್ಣೀರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಒಂದು ಕಂಡೀಷನ್ಗೆ ನಾವು ಎವಾಪರೇಟಿವ್ dry eye ಅಂತ ಕರಿತೀವಿ. ಬಟ್ ಸಾಮಾನ್ಯವಾಗಿ ನಾವು ಕ್ಲಿನಿಕಲಿ ನೋಡಬೇಕಾದ್ರೆ ಎವಾಪರೇಟಿವ್ dry eye ಮತ್ತೆ ಈ ಅಕ್ವೆಸ್ ಡೆಫಿಷಿಯನ್ಸಿ dry eye ಎರಡು ಒಟ್ಟೊಟ್ಟಿಗೆ ಇರೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಇನ್ನು ಡಾಕ್ಟರ್ ಮಹೇಶ್, ಈ ಒಣ ಕಣ್ಣು ಸಮಸ್ಯೆ ಉಂಟಾಗೋದಕ್ಕೆ ಕಾರಣಗಳೇನು?
ಈ ಒಣ ಕಣ್ಣು ಅಂತ ಏನು ಹೇಳ್ತೀವಲ್ಲ ಡ್ರೈ ಆಗಿ, ಅದಕ್ಕೆ ಸುಮಾರು ಕಾರಣಗಳಿದೆ. ಅದು ಎಲ್ಲ ವಯಸ್ಸಿನಲ್ಲವರು ಕೂಡ ಕಂಡು ಬರ್ಬೋದು. ಒಂದೊಂದಾಗಿ ನಾವು ಹೇಳ್ತಾ ಹೋಗೋದಾದರೆ ವಯಸ್ಸು ಮೊದಲನೇದಾಗಿ. ವಯಸ್ಸು, ಈಗ ವಯಸ್ಸು ಜಾಸ್ತಿ ಆದಂಗೆ ಆದಂಗೆ, ಸಪೋಸ್ ಈಗ 50 ವರ್ಷ ಆಯಿತು, 60 ವರ್ಷ ಆಯಿತು ಅಂಥವರಲ್ಲಿ ಈ ಗ್ರಂಥಿಗಳಿಂದ ಏನು ಕಣ್ಣೀರು ಉತ್ಪಾದನೆ ಆಗ್ತದೆ ಅದು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರ್ತದೆ. ಅಂಥವರಲ್ಲಿ ಈ ಒಂದು dry eye ಡಿಸೀಸ್ ಕಾಣಿಸ್ಬೋದು. ಅಥವಾ ಇವಾಗ ವಯಸ್ಸು ಬಿಟ್ಟಾಕಿದ್ರೆ ನಾವು ಇವಾಗ ನೋಡ್ತಾ ಇದ್ದೀವಿ, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದವರು ಕೂಡ ಎಲ್ಲರೂ ಮೊಬೈಲ್ ನೋಡ್ತಾ ಇದ್ದಾರೆ, TV, screen, laptop, ಈ ಥರ ಒಂದು ಡಿಜಿಟಲ್ ಸಾಧನಗಳನ್ನು ನಾವು ಕಂಟಿನ್ಯೂಸ್ ಆಗಿ ನೋಡೋದ್ರಿಂದ ನಮ್ಮ ಕಣ್ಣಿನಲ್ಲಿ ಕಣ್ಣಿನ ಅಂಶದ ಹೆಚ್ಚು ಕಮ್ಮಿ ಆಗ್ಬಿಟ್ಟು ನಮಗೆ ಆ dry eye ಬರ್ಬೋದು. ಆಮೇಲೆ ನಮ್ಮ ಸುತ್ತಮುತ್ತ ಇರತಕ್ಕಂಥ ಒಂದು ಪರಿಸರದಿಂದ ಕೂಡ ನಮ್ಮ ಕಣ್ಣಿಗೆ dry eye ಅಂತ ಬರ್ಬೋದು. ಎಸಿಯನ್ನು ಜಾಸ್ತಿ ಯೂಸ್ ಮಾಡೋದಾಗ್ಲಿ, ಅಥವಾ ಫ್ಯಾನಿಗೆ ನೇರ ಕಣ್ಣನ್ನು ಒಡ್ಡೋದಾಗ್ಲಿ, ಅಥವಾ ಧೂಳಿರುವಂಥ ಪರಿಸರದಲ್ಲಿ ಕೆಲಸ ಮಾಡೋದು, ಅಥವಾ ಹೊಗೆಯಲ್ಲಿ ಕೆಲಸ ಮಾಡೋದು, ಇದರಿಂದ ಕೂಡ ನಮಗೆ dry eye ಬರ್ತದೆ. ಅದಲ್ಲದೆ ಕೆಲವೊಂದು ಔಷಧಿಗಳು, ಬೇರೆ ಒಂದು ಕಾಯಿಲೆಗೆ ನಾವು ತಗೊಳ್ತಿರ್ತಕ್ಕಂಥ ಒಂದು ಔಷಧಿಗಳಿಂದ ಕೂಡ ನಮಗೆ dry eye ಡಿಸೀಸ್ ಬರ್ಬೋದು. ಫಾರ್ ಎಕ್ಸಾಂಪಲ್ BP ಕಾಯಿಲೆಗಳಿರ್ತದೆ ಕೆಲವೊಮ್ಮೆ, ಅಥವಾ ನಮಗೆ ಅಲರ್ಜಿ ಕಾಯಿಲೆಗಳಿದ್ರೆ ಅದಕ್ಕೆ ತಗೊಳ್ಳುವಂಥ ಒಂದು ಮೆಡಿಸಿನ್ಗಳಾಗಿರ್ಬೋದು. ಈ ಥರ ಮೆಡಿಸಿನ್ಗಳಿಂದ ಒಂದು ಅಡ್ಡ ಪರಿಣಾಮ ಅಂತ ಹೇಳ್ತೀವಿ, ಅದು ಕೂಡ ನಮಗೆ ಡ್ರೈ ಐನ ಉಂಟು ಮಾಡ್ಬೋದು. ಅದಲ್ಲದೆ ನಮ್ಮ ಈ ಕಣ್ಣಿಂದ ಅಲ್ಲದೆ ನಮ್ಮ ದೇಹದಲ್ಲಿರುವಂಥ ಬೇರೆ ಒಂದು ರೋಗಗಳು, ಅದು ಶುಗರ್ ಆಗಿರ್ಬೋದು, ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಏನು ಹೇಳ್ತೀವಿ ವಯಸ್ಸಾದ್ರಲ್ಲಿ ಕಂಡು ಬರುವಂಥದ್ದು ಅದು ಆಗಿರ್ಬೋದು, ಅಥವಾ ಡಿಸ್ಲಿಪಿಡಿಮಿಯಾ ಅಂದರೆ ಕಣ್ಣಿನ ರಕ್ತದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗೋದು, ಈ ಥರ ಸಮಸ್ಯೆಗಳಿದ್ರು ಕೂಡ ಅದು ಇಂಡೈರೆಕ್ಟ್ಲಿ ನಮ್ಮ ಕಣ್ಣಿನ ನೀರಿನ ಮೇಲೆ ಒಂದು ಪ್ರಭಾವವನ್ನು ಬೀರಿ ಅಲ್ಲಿ ನಮಗೆ ಡ್ರೈ ಐಯನ್ನು ತಂದು ಕೊಡ್ತದೆ. ಆಮೇಲೆ ಮಹಿಳೆಯರಲ್ಲಿ ವಿಶೇಷವಾಗಿ ಈ 40 ಮೇಲ್ಪಟ್ಟಂಥ ಮಹಿಳೆಯರಲ್ಲಿ ಯಾರಿಗೆ ಮೆನೋಪಾಸ್ ಅಂತ ಏನು ಹೇಳ್ತೀವಿ, ಮುಟ್ಟು ನಿಂತವರಲ್ಲಿ ಹಾರ್ಮೋನ್ ಹೆಚ್ಚು ಕಮ್ಮಿ ಆಗ್ತದೆ. ಆ ಹಾರ್ಮೋನಿನ ಪರಿಣಾಮ ಕೂಡ ಕಣ್ಣೀರಿನ ಮೇಲೆ ಆಗೋದ್ರಿಂದ ಅಂಥವರಲ್ಲಿ ಕೂಡ ನಮಗೆ ಈ dry eye ಅಥವಾ ಶುಷ್ಕ ಕಣ್ಣು ಕಾಣಿಸ್ಬೋದು.
ಆಯಿತು ಡಾಕ್ಟರ್, ಈ ಒಣ ಕಣ್ಣಿನ ಸಮಸ್ಯೆಯಲ್ಲಿ ಕಂಡುಬರುವ ಸಾಮಾನ್ಯ ಲಕ್ಷಣಗಳು ಯಾವುವು?
ಈ ಒಣ ಕಣ್ಣು ಅಥವಾ ಡ್ರೈ ಐಗೆ ಒಂದು ಸ್ಪೆಸಿಫಿಕ್ ಅಂದ್ರೆ ನಿರ್ದಿಷ್ಟವಾದಂಥ ಯಾವುದು ಲಕ್ಷಣಗಳಿಲ್ಲ. ಅದು ನೂರಾರು ತರ ಅದು ಮ್ಯಾನಿಫೆಸ್ಟ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಬರೀ ಕೆಂಪಾಗ್ಬೋದು ಕಣ್ಣಲ್ಲಿ, ಕೆಲವೊಬ್ಬರಿಗೆ ಉರಿ ಉರಿ ಆಗ್ಬೋದು, ಕೆಲವೊಬ್ಬರಿಗೆ ಕಣ್ಣಲ್ಲಿ ಕಸ ಬಿದ್ದಾಗ ಆಗೋದು ಅಥವಾ ಮರಳು ಬಿದ್ದಾಗ ಆಗೋದು, ಆ ಥರ ಆಗ್ಬೋದು. ಇನ್ನು ಕೆಲವರಿಗೆ ರಿಫ್ಲೆಕ್ಸ್ ಹೈಪರ್ ಲ್ಯಾಕ್ರಿಮೇಷನ್ ಅಂತ ಹೇಳ್ತೀವಿ. ಕಣ್ಣೀರು ಕಮ್ಮಿ ಇದ್ರೂ ಅಥವಾ ಅದು ನಾರ್ಮಲ್ ಇಲ್ಲದೇ ಇದ್ರೂ ಕೂಡ ಆ ಇರಿಟೇಷನ್ ಇಂದ ಅವರಿಗೆ ಕಣ್ಣೀರು ಹಾಗೆ ಸುರಿತಾನೆ ಇರ್ತದೆ, ಅದು ಕೂಡ ಆಗಿರ್ಬೋದು. ಕೆಲವೊಬ್ಬರಿಗೆ ನೋವು ಆಗ್ಬೋದು. ಇನ್ನು ಕೆಲವೊಬ್ಬರಿಗೆ ಆ ಕರಿ ಗುಡ್ಡೆ ಮೇಲೆ ಅದ್ರ ಪರಿಣಾಮ ಬಂದು ಕಣ್ಣು ದೃಷ್ಟಿ ಕೂಡ ಮಂಜಾಗ್ಬೋದು. ಈ ತರ ಬೇರೆ ಬೇರೆ ರೀತಿಯಿಂದ ಅವರು ನಮ್ಮ ಹತ್ರ ಬಂದು ತೋರಿಸ್ಕೊಳ್ತಾರೆ. ಈಗ ನಿಮಗೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಾನು. ಸ್ವಲ್ಪ ದಿನಗಳ ಹಿಂದೆ ನಮ್ಮ ಹತ್ರ ಒಬ್ಬರು ಪೇಷಂಟ್ ಬಂದಿದ್ರು, ಸುಮಾರು 40-45 ವಯಸ್ಸಿನವರು. ಅವ್ರಿಗೆ ಯಾವುದೇ ರೀತಿಯ ಕೆಂಪಾಗಲಿ, ಉರಿ ಆಗಲಿ, ನೋವಾಗಲಿ ಅಷ್ಟಿರಲಿಲ್ಲ. ಅವರು ಮೇನ್ ಪ್ರಾಬ್ಲಮ್ ಆಗಿರೋದು ಕಣ್ಣು ಮಂಜಾಗಿರೋದು. ನಾವು ಎಲ್ಲ ಪರೀಕ್ಷೆ ಮಾಡಿ ನೋಡಿದಾಗ ಬೇರೆ ಯಾವುದೇ ದೃಷ್ಟಿದೋಷ ಆಗಲಿ ಏನೂ ಆ ಥರದ್ದಿರಲಿಲ್ಲ. ಆಮೇಲೆ ಮೇನ್ ಆಗಿ ನಾವು ಕಂಡುಹಿಡಿದಂಥದ್ದು ಈ ಶಿರ್ಮರ್ ಟೆಸ್ಟ್ ಮತ್ತು ಟಿಯರ್ ಬ್ರೇಕಪ್ ಟೈಮ್ ಎಲ್ಲ ಮಾಡಿದಾಗ ಅದರಲ್ಲಿ ವ್ಯತ್ಯಾಸ ಕಂಡಿತ್ತು. ಸೊ ಅವರಿಗೆ ಈ ಥರ ಕಣ್ಣೀರು ಬರೋದಾಗಲಿ ಅಥವಾ ಉರಿ ಆಗೋದಾಗಲಿ ನೋವಾದಾಗಲಿ ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಅವರು ಮೇನ್ ಪ್ರಾಬ್ಲಮ್ ಇದ್ದಿದೆ ಅಂದರೆ ನನಗೆ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಸ್ಪೆಷಲಿ ಬುಕ್ ಓದಬೇಕಾದ್ರೆ, ಲ್ಯಾಪ್ಟಾಪ್ ಎಲ್ಲ ನೋಡಬೇಕಾದ್ರೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ. ಸೊ ಅಂಥ ಪರಿಸ್ಥಿತಿಯಲ್ಲಿ ನಾವು ಬರೀ ಕನ್ನಡಕ ಕೊಟ್ಟರೆ ಅದು ಸರಿ ಹೋಗ್ತಾ ಇರಲಿಲ್ಲ, ಅಥವಾ ಬರೀ ಅವರಿಗೆ ಬೇರೆ ಏನಾದರೂ ಒಂದು ಡ್ರಾಪ್ಸ್ ಕೊಟ್ಟರೆ ಸರಿ ಹೋಗ್ತಾ ಇರಲಿಲ್ಲ. ಅವಾಗ ನಾವೆಲ್ಲ ಟೆಸ್ಟ್ ಎಲ್ಲ ಮಾಡಿ ನಮಗೆ ಗೊತ್ತಾಗಿರೋದಂದರೆ ಅವರಿಗೆ ಒಂದು ಟಿಯರ್ ಫಿಲ್ಮ್ ಡೆಫಿಷಿಯನ್ಸಿ ಮತ್ತು ಈ ಮೆಬೋಮಿಯನ್ ಗ್ಲ್ಯಾಂಡ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ, ಅಂದರೆ ಈ ಇವಾಪರೇಟಿವ್ ಎರಡು ಒಟ್ಟಿಗೆ ಇತ್ತು ಅವರಿಗೆ. ಆ ಥರದ ಒಂದು ಸಂದರ್ಭದಲ್ಲಿ ಅದು ತುಂಬ ತೀವ್ರವಾದ ಒಂದು ಸ್ವರೂಪವನ್ನು ಪಡೆದು ಕಣ್ಣು ಗುಡ್ಡೆ ಮೇಲೆ ಅದರ ಪರಿಣಾಮ ಆಗಿ ಅದರಿಂದ ಅವರ ದೃಷ್ಟಿ ಕಮ್ಮಿ ಆಗಿತ್ತು. ನಾವು ಅದನ್ನು ಕಂಡು ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಯಾವುದೇ ಬೇರೆ ಕನ್ನಡಕ ಮತ್ತು ಬೇರೆ ಯಾವುದೇ ಸಾಧನೆ ಇಲ್ಲದೇನೆ ಅವರೊಂದು 15 ದಿವಸ 20 ದಿವಸ ಒಳಗೆ ಮತ್ತೆ ನಮ್ಮ ಹತ್ರ ಫಾಲೋಅಪಿಗೆ ಬಂದಾಗ ದೃಷ್ಟಿ ಪರಿಪೂರ್ಣವಾಗಿ ನಾರ್ಮಲ್ ಆಗಿತ್ತು. ಅಂದರೆ ಈ ಬರೀ ದೃಷ್ಟಿ ಕಮ್ಮಿ ಆಗಿ ಮಾತ್ರ ಕೆಲವು ಪೇಷಂಟ್ಗಳಿಗೂ ಆ ಥರ ಒಂದು ಮುನ್ಸೂಚನೆ ಅಥವಾ ರೋಗ ಲಕ್ಷಣಗಳು ಕಾಣಿಸ್ಬೋದು. ಎಲ್ಲರಿಗೂ ಕೆಂಪಿರಬೇಕು, ಉರಿ ಇರಬೇಕು ಅಥವಾ ಕಣ್ಣೊಳಗಡೆ ಮರಳು ಬಿದ್ದಾಗ ಆಗಬೇಕು ಅಂತ ಯಾವುದೇ ರೂಲ್ ಆಗಲಿ ಆ ಥರ ಏನಿಲ್ಲ. ಸೊ ಯಾರು ಬಂದ್ರೂ ನಾವು ಸ್ಪೆಷಲಿ 40 ಆಸ್ಪಾಸ್ ಇರೋರಿಗೆ, 40ಕ್ಕಿಂತ ಜಾಸ್ತಿ ಇರೋರಿಗೆ ನಾವು ಒಂದು ಟಿಯರ್ ಫಿಲ್ಮ್ ಇವ್ಯಾಲ್ಯೂಯೇಷನ್ ಅಥವಾ ಈ ಶುಷ್ಕ ಕಣ್ಣಿನ ತಪಾಸಣೆಯನ್ನು ಮರಿದೇ ಮಾಡೋದ್ರಿಂದ ಮುಂದೆ ಆಗುವಂಥ ದೊಡ್ಡ ತೊಂದರೆಗಳನ್ನು ತಡೆಗಟ್ಟಬಹುದು.
ಡಾಕ್ಟರ್ ಮಹೇಶ್, ಈಗ ನಮಗೂ ಕೂಡ ಕೆಲವೊಮ್ಮೆ ಕಣ್ಣುಗಳು ಒಣಗೋದು ಅಥವಾ ಕಣ್ಣುಗಳಲ್ಲಿ ಕೆರಳಿಕೆ ಉಂಟಾಗುತ್ತೆ. ಹಾಗಿದ್ದಲ್ಲಿ ಇದು dry eye ಸಮಸ್ಯೆನೇ ಅಂತ ನೀವು ಹೇಗೆ ನಿರ್ಣಯಿಸ್ತೀರಾ? ಅಂದರೆ ಈ dry eye ಸಮಸ್ಯೆ ಕಂಡು ಹಿಡಿಯೋಕೆ ಪ್ರತ್ಯೇಕ ತಪಾಸಣೆಗಳೇನಾದರೂ ಇದೆಯಾ?
dry eye ಅಂದರೆ ಈ ಕಣ್ಣಿಂದೊಂದು ವಿಶೇಷತೆ ಅಂದರೆ ಕೈ ಕಾಲು ನೋವು ಆ ಥರ ಎಲ್ಲ ಬಂದಾಗ ನಮಗೆ ಸ್ಪೆಸಿಫಿಕ್ ಆಗಿ ಎಲ್ಲಿ ನೋವಾಗಿದೆ ಅಥವಾ ಏನಾಗಿದೆ, ಹೊಟ್ಟೆ ನೋವು ಅಂತ ಆ ಥರದ್ರಲ್ಲಿ ನಾವು ಮನೆಯಲ್ಲೇ ಒಂಚೂರು ಅನುಮಾನ ಪಟ್ಕೋಬಹುದು. ಬಟ್ ಕಣ್ಣಲ್ಲಿ ಸುಮಾರು ತೊಂದರೆಗಳಿದ್ರು ಕೂಡ ಅದು ಮ್ಯಾನಿಫೆಸ್ಟೇಷನ್ ಆಗೋದು ಅಥವಾ ಅದನ್ನ ಹೊರಗಡೆ ತೋರಿಸೋದು ಲಕ್ಷಣಗಳೇನಿರ್ತಲ್ಲ ಹೆಚ್ಚು ಕಮ್ಮಿ ಒಂದೇ ಥರ ಇರ್ತದೆ. ಅದಕ್ಕೆ ಮನೆಯಲ್ಲಿ ಕಂಡುಹಿಡಿಯತಕ್ಕಂಥ ಸಾಧ್ಯತೆ ತುಂಬ ಕಮ್ಮಿ ಇದೆ. ನಾನು ಆಗಲೇ ಹೇಳ್ದಕ್ಕಂಥ ಯಾವುದಾದ್ರೂ ಒಂದು ರೋಗ ಲಕ್ಷಣ ಕಂಡ್ರೆ ತಕ್ಷಣ ನೇತ್ರ ರೋಗ ಶಸ್ತ್ರಚಿಕಿತ್ಸಕರನ್ನ ನೀವು ಹೋದ್ರೆ ಅವ್ರ ಹತ್ರ ಒಂದು ಸ್ಪೆಷಲ್ ಟೆಸ್ಟ್ಗಳಿರ್ತದೆ. ಅದನ್ನು ಮಾಡಿದಾಗ ನಿಮಗೆ ಇದೆಯಾ ಇಲ್ಲ ಅಥವಾ ಬೇರೆ ಕಾರಣ ಇದೆಯಾ ಅಂತ ಕಂಡುಹಿಡಿಬೋದು. ಅದರಲ್ಲಿ ಮೊದಲನೇದಾಗಿ ಶಿರ್ಮರ್ ಟೆಸ್ಟ್ ಅಂತ ನಾವು ಹೇಳ್ತೀವಿ. ಅದರಿಂದ ನಮಗೆ ಕಣ್ಣೀರಿನ ಪ್ರಮಾಣ ಉತ್ಪಾದನೆಯಾಗಿ ಸರಿಯಾಗಿ ಆಗ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಅದಲ್ಲದೆ ಇನ್ನೊಂದು ಟಿಯರ್ ಬ್ರೇಕಪ್ ಟೈಮ್ ಅಂತ ಹೇಳ್ತೀವಿ. ಕಣ್ಣಲ್ಲಿ ಒಂದು ಫ್ಲೂರಿಸಿನ್ ಅಂತ ಒಂದು ಡೈ ಇರ್ತದೆ. ಡೈ ಅಂದ್ರೆ ಒಂದು ಬಣ್ಣ. ಅದನ್ನ ಹಾಕಿ ನಮ್ಮ ಒಂದು ಕಣ್ಣೀರಿನ ಅಂಶ ಏನಿದೆಯಲ್ಲ ಸರಿಯಾಗಿದೆಯಾ, ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ, ಆ ನಮ್ಮ ಕಣ್ಣೀರಿನ ಅಂಶ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಿದೆಯಾ ಇಲ್ಲ ಅಂತ ತಿಳ್ಕೊಳ್ಳೋಕೆ ಟಿಯರ್ ಬ್ರೇಕಪ್ ಟೈಮ್. ಅದರಿಂದ ಈ ನಾವು ಇವಾಪರೇಟಿವ್ dry eye ಅಂತ ಏನಾಗಲೇ ಹೇಳಿದೆ, ಅದನ್ನ ಡಯಾಗ್ನೋಸ್ ಮಾಡೋಕ್ಕೆ ಈ ಟಿಯರ್ ಬ್ರೇಕಪ್ ಟೈಮ್ ಹೆಲ್ಪ್ ಆಗ್ತದೆ. ಇದೆರಡು ಮೇನ್ ಆಗಿರೋದು. ಇದಲ್ಲದೆ ಇನ್ನೂ ತುಂಬಾ ಟೆಸ್ಟ್ಗಳಿದೆ. ಅದು ಅವ್ರ ಲಕ್ಷಣಗಳು, ಅವ್ರ ವಯಸ್ಸು, ಅವ್ರ ಬೇರೆ ಏನಾದರೂ ತೊಂದರೆಗಳಿದೆಯಾ ಅಂತ ನೋಡಿ ಅದ್ರ ಪ್ರಕಾರ ಯಾವುದಾದ್ರು ಟೆಸ್ಟ್ ಬೇಕಿದ್ರೆ ಅದನ್ನು ಕೂಡ ಮಾಡಿ ಕನ್ಫರ್ಮ್ ಮಾಡ್ಕೋಬಹುದು.
ಸರಿ, ಹಾಗಿದ್ರೆ ಈ ಒಣ ಕಣ್ಣಿನ ಸಮಸ್ಯೆಗೆ ಚಿಕಿತ್ಸೆ ಇದೆಯಾ? ಇದ್ರೆ ಇದರ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ನೀಡಿ.
ಅವರ ಒಣಕಣ್ಣು ಸಮಸ್ಯೆಗೆ ಚಿಕಿತ್ಸೆ ಇದೆ. ಚಿಕಿತ್ಸೆ ಮೊದಲನೇದಾಗಿ ನಾವು ಏನು ಮಾಡಬೇಕಂದ್ರೆ ಇದಕ್ಕೆ ಕಾರಣವನ್ನು ಕಂಡುಹಿಡಿಬೇಕು. ಈಗ ನಾನು ಆಗಲೇ ಹೇಳಿದಾಗೆ ಸುಮಾರು ಕಾರಣಗಳಿಂದ ಬರುವಂಥದ್ದು, ಇದಕ್ಕೆ ಒಂದೇ ನಿರ್ದಿಷ್ಟವಾದ ಕಾರಣ ಅಂತಿಲ್ಲ. ನಾವು ಏನು ಮಾಡಬೇಕು, ಇದು ಕೆಲವೊಬ್ಬರಿಗೆ ಟ್ಯಾಬ್ಲೆಟ್ ಸೈಡ್ ಎಫೆಕ್ಟ್ ಆಗಿರ್ಬೋದು, ಅಥವಾ ಶುಗರು, ಥೈರಾಯ್ಡ್ ಆ ಥರದ್ದಾಗಿರ್ಬೋದು, ಅಥವಾ ಪರಿಸರದಿಂದ ಬಂದಿರ್ಬೋದು. ನಾವು ಅವ್ರ ಜೊತೆ ಕೂತು ಸಮಾಲೋಚನೆ ಮಾಡಿದಾಗ ಇದು ಯಾವ ರೀತಿಯಿಂದ ಬರ್ತಾ ಇದೆ ಅಂತ ನಮಗೆ ಗೊತ್ತಾದರೆ ಫಸ್ಟ್ ನಾವು ಅದನ್ನು ಅಡ್ರೆಸ್ ಮಾಡಬೇಕು. ಈಗ ಶುಗರ್ ಇರೋರಿಗೆ ಮೇನ್ ಆಗಿ ಶುಗರ್ ಕಂಟ್ರೋಲ್ ಮಾಡಬೇಕು, ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಅದನ್ನು ಸರಿಪಡಿಸಬೇಕು, ರುಮಟಾಯ್ಡ್ ಆರ್ಥರೈಟಿಸ್ ಇರೋರಿಗೆ ಆ ಒಂದು ಕಾಯಿಲೆಗೆ ಸಂಬಂಧಪಟ್ಟಂಥ ಮೆಡಿಸಿನ್ಸ್ಗಳು, ಟ್ರೀಟ್ಮೆಂಟ್ಗಳು ಅದನ್ನು ಕೊಡಬೇಕು. ಆಮೇಲೆ ಲಿಪಿಡ್ ಅಂತ ಹೇಳ್ತೀವಿ, ಫ್ಯಾಟ್ ಡಿಸ್ಲಿಪಿಡಿಮಿಯಾ ಅಂದರೆ ನಮ್ಮ ದೇಹದಲ್ಲಿ ಫ್ಯಾಟ್ ಏನು ಜಾಸ್ತಿ ಆಗ್ತದಲ್ಲ ಅದು, ಅದಕ್ಕೂ ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಸಿನ್ಸ್ ಇರ್ತದೆ. ಅದನ್ನೆಲ್ಲ ತಗೊಂಡು ಸುಮಾರು ಸರ್ತಿ ಈ ಥರ ಕಾರಣಗಳಿಂದ ನಮಗೆ dry eye ಆದರೆ ಆ ಒಂದು ರೋಗನ ನಾವು ಕಂಟ್ರೋಲ್ ಮಾಡಿದ್ರೆ ನಮ್ಮ ಕಣ್ಣಲ್ಲೂ ಕೂಡ ತಾನಾಗಿ ಅದು dry eye ಅನ್ನೋದು ಲಕ್ಷಣಗಳು ಕಮ್ಮಿ ಆಗ್ತದೆ. ಅದಲ್ಲದೆ ಈಗ ಈ ಸ್ಕ್ರೀನ್ ಯೂಸ್ ಮಾಡ್ತಾ ಇರ್ತಾರೆ ಕೆಲವರು, ಸುಮಾರು ಬೆಳಗ್ಗೆಯಿಂದ ಸಂಜೆವರೆಗೂ ಲ್ಯಾಪ್ಟಾಪ್ ನೋಡ್ತಾನೆ ಇರಬೇಕು, ಮೊಬೈಲ್ ನೋಡ್ತಾನೆ ಇರಬೇಕು, ಅವ್ರಿಗೆ ಅದೇ ವೃತ್ತಿ ಇರ್ತದೆ. ಅಂಥವರಲ್ಲಿ ಈ ಒಂದು ಸಮಸ್ಯೆಗಳು ತುಂಬ ಜಾಸ್ತಿಯಾಗಿ ಕಂಡು ಬರ್ತದೆ. ಅವರು ಏನು ಮಾಡಬೇಕಂದ್ರೆ ಅದಕ್ಕೆ ನಾವು ಒಂದು 20-20-20 ರೂಲ್ ಅಂತ ಹೇಳ್ತೀವಿ. ಅಂದರೆ ಪ್ರತಿ 20 ನಿಮಿಷಕ್ಕೊಮ್ಮೆ 20 ಅಡಿ ದೂರ ಇರತಕ್ಕಂಥ ಒಂದು ಸಾಧನವನ್ನು ಅಟ್ಲೀಸ್ಟ್ ಒಂದು 20 ಸೆಕೆಂಡ್ಗಳ ಕಾಲ ದಿಟ್ಟಿಸಿ ನೋಡಬೇಕು. ಅದರಿಂದ ಏನಾಗ್ತದೆ, ನಮ್ಮ ಹತ್ತಿರದ ಕೆಲಸ ಮಾಡ್ತಾ ಇರ್ತೀವಲ್ಲ, ಅವಾಗ ನಮ್ಮ ದೃಷ್ಟಿ ಬೇರೆ ಕಡೆ ಶಿಫ್ಟ್ ಆಗಿ ನಮ್ಮ ಟಿಯರ್ ಫಿಲ್ಮ್ ಸ್ಪ್ರೆಡ್ ಆಗೋಕ್ಕೆ ಹೆಲ್ಪ್ ಆಗ್ತದೆ. ಅದೇ ಥರ ನಾವು ಪದೇ ಪದೇ ಆದಷ್ಟು ಕಣ್ಣು ಮಿಟುಕಿಸ್ತಾ ಇರಬೇಕು. ನಾವು ಈಗ ಟಿವಿ ನೋಡ್ತಾ ಇರಬೇಕಾದ್ರೆ, ಮೊಬೈಲ್ ನೋಡ್ತಾ ಇರಬೇಕಾದ್ರೆ ಸುಮಾರು ಹೊತ್ತು ಕಣ್ಣು ಮಿಟುಕಿಸೋದೇ ಇಲ್ಲ, ದಿಟ್ಟಿಸಿ ಅದನ್ನೇ ನೋಡ್ತಾ ಇರ್ತೀವಿ. ಹಾಗಾಗೋದ್ರಿಂದ ಕೂಡ ನಮಗೆ ಈ dry eye ಸಮಸ್ಯೆ ಬರ್ಬೋದು. ಅದಕ್ಕೆ ನಾವೇ ವಾಲಂಟ್ರಿ ಆಗಿ ಕೆಲವೊಮ್ಮೆ ಕಣ್ಣನ್ನು ಮುಚ್ಚಿ ಬಿಡೋದು, ಮುಚ್ಚಿ ಬಿಡೋದು ಮಾಡೋದ್ರಿಂದ ಆ ಟಿಯರ್ ಫಿಲ್ಮ್ ಸ್ಪ್ರೆಡ್ ಆಗಿ ಆ ಒಂದು ರೋಗ ಲಕ್ಷಣಗಳಿಂದ ನಮಗೆ ಮುಕ್ತಿ ಸಿಗ್ತದೆ. ಅದಲ್ಲದೆ ಈಗ ಬೇರೆ ಒಂದು ಗಾಗಲ್ಸ್ ಹಾಕೊಳ್ಳೋದಾಗ್ಲಿ, ಕೆಲಸ ಮಾಡಬೇಕಾದ್ರೆ ಆ ಥರದ್ದೆಲ್ಲ ಮಾಡೋದ್ರಿಂದ ಕೂಡ ನಾವು ಇದನ್ನು ತಡೆಗಟ್ಬೋದು.
ಸರಿ ಡಾಕ್ಟರ್, ನನ್ನ ಕೊನೆಯ ಪ್ರಶ್ನೆ, ಈ ಒಣ ಕಣ್ಣಿನ ಸಮಸ್ಯೆಯನ್ನು ತಡೆಗಟ್ಟಲು ನಾವು ಏನೆಲ್ಲ ಕ್ರಮಗಳನ್ನು ನಿರ್ವಹಿಸಬಹುದು, ಇದರ ಬಗ್ಗೆ ಹೇಳಿ.
ಇದು ಮೇನ್ ಆಗಿ ಟಿಯರ್ ಫಿಲ್ಮ್ ಹೆಚ್ಚು ಕಮ್ಮಿ ಆಗೋದ್ರಿಂದ ನಾವು ಮೊದಲನೇದಾಗಿ ಆ ಕಾರಣವನ್ನು ಕಂಡುಹಿಡಿದು ಅದನ್ನು ಸರಿಪಡಿಸಬೇಕು, ಆಗಲೇ ಹೇಳಿದಾಗೆ. ಅದಲ್ಲದೆ ಜಾಸ್ತಿ ನಾವು ನೀರನ್ನು ಕುಡಿಬೇಕು. ಕೆಲವೊಮ್ಮೆ ನೀರಿನ ಅಂಶ ಕಮ್ಮಿ ಆಗೋದು ಅಂದರೆ ಡಿಹೈಡ್ರೇಷನ್ ಇಂದ ಕೂಡ ನಮ್ಮ ಟಿಯರ್ ಫಿಲ್ಮ್ ಹೆಚ್ಚು ಕಮ್ಮಿಯಾಗಿ ಅಲ್ಲಿ ನಮಗೆ ಈ ಒಣ ಕಣ್ಣಿನ ಸಮಸ್ಯೆ ಬರೋ ಸಾಧ್ಯತೆ ಇರ್ತದೆ. ಸೊ ನೀರನ್ನು ನಾವು ತುಂಬ ಜಾಸ್ತಿ ಕುಡಿಬೇಕು. ಆಮೇಲೆ ಪ್ರೊಟೆಕ್ಟಿವ್ ಗಾಗಲ್ಸ್ ಅಂತ ನೀವು ಹೇಳ್ತೀವಿ, ಪ್ರೊಟೆಕ್ಟಿವ್ ಗಾಗಲ್ಸ್ ಆಗಲಿ ಅಥವಾ ನಾವು ಕಂಪ್ಯೂಟರ್ ಕೆಲಸ ಮಾಡ್ತಾ ಇರ್ತೀವಿ ಅಂಥ ಟೈಮಲ್ಲಿ ಒಂದು ಆ್ಯಂಟಿ ಗ್ಲೇರ್ ಗ್ಲಾಸ್ ಅಂತ ಬರ್ತದೆ, ಅದನ್ನು ಯೂಸ್ ಮಾಡಬೇಕು. ಅಂದರೆ ಆ ಕಂಪ್ಯೂಟರಿಂದ ಹೋಗುವಂಥ ಕೆಲವು ವಿಕಿರಣಗಳು ಕಣ್ಣಲ್ಲಿ ಹೋಗದೆ ಅದನ್ನು ತಡೆದಾಗ ನಮ್ಮ ಕಣ್ಣಲ್ಲಿ ಶುಷ್ಕತೆ ಕಮ್ಮಿಯಾಗಿ ಆ ಒಂದು ಟಿಯರ್ ಫಿಲ್ಮ್ ನಾರ್ಮಲ್ ಆಗಿ ಅದರಿಂದ ನಮಗೆ ಡ್ರೈ ಐನ ತಡೆಗಟ್ಟಬಹುದು. ಆಮೇಲೆ ತುಂಬ ಹೊತ್ತು AC ರೂಮಲ್ಲಿ ಕೂತ್ಕೊಳ್ಳೋದಾಗ್ಲಿ, ನೇರವಾಗಿ ಫ್ಯಾನಿನ ಮುಂದೆ ಕೂತ್ಕೊಳ್ಳೋದಾಗ್ಲಿ ಅದನ್ನು ತಡೆಗಟ್ಟಬೇಕು. ಧೂಳಿರೋ ಒಂದು ಜಾಗಕ್ಕೆ ಆದಷ್ಟು ಹೋಗಬಾರ್ದು, ಹೋದ್ರೂ ಅದರಿಂದ ನಾವು ಸ್ವಲ್ಪ ಆದಷ್ಟು ಒಂದು ಪ್ರೊಟೆಕ್ಷನ್ ಆಗಲಿ ಗ್ಲಾಸ್ ಆಗಲಿ ಹಾಕೊಂಡಿರಬೇಕು. ಆಮೇಲೆ ಒಂದು ಒಳ್ಳೆಯ ಆರೋಗ್ಯ ಕ್ರಮವನ್ನು ಪಾಲಿಸಬೇಕು. ಸ್ಪೆಷಲಿ ಈಗ ಡೈಟ್ರಿ ಫುಡ್, ಒಳ್ಳೆಯ ಆರೋಗ್ಯ ಹಣ್ಣುಗಳಾಗಿರಲಿ, ಸೊಪ್ಪುಗಳಾಗಲಿ, ತರಕಾರಿ ಆಗಲಿ, ಅದರಿಂದ ಸೇವಿಸೋದ್ರಿಂದ ಅದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ನಮ್ಮ ಒಂದು ಕಣ್ಣೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಾಯ ಆಗ್ತದೆ. ಸೊ ಈ ಎಲ್ಲ ಒಂದು ನಿಯಮಗಳನ್ನು ಪಾಲಿಸೋದ್ರಿಂದ ನಾವು ನಮ್ಮ ಒಂದು ಕಣ್ಣೀರಿನ ಸರಿಪಡಿಸ್ಕೊಂಡು ಈ ಕಣ್ಣೀರಿನಿಂದ ಆಗುವಂತಹ ಒಂದು dry eye ಅಥವಾ ಶುಷ್ಕ ಕಣ್ಣನ್ನು ನಾವು ತಡೆಗಟ್ಟಬಹುದು.
ಡಾಕ್ಟರ್ ಮಹೇಶ್ ಬಾಬು ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಒಣ ಕಣ್ಣು ಅಥವಾ ಶುಷ್ಕ ಕಣ್ಣು ಇದರ ಬಗ್ಗೆ ನಮಗೆ ಬೇಕಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಒಣಗಣ್ಣಿನ ಸಮಸ್ಯೆ ಅಥವಾ ಶುಷ್ಕ ಕಣ್ಣು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ ಮಹೇಶ್ ಬಾಬು ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.